ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ತುರ್ತು ಸಭೆ. ರಸ್ತೆಯ ಪಕ್ಕದ ಫುಟ್ಪಾತ್ ಮೇಲಿನ ಅಂಗಡಿಗಳ ತೆರವು ಸೇರಿದಂತೆ ರಸ್ತೆಯಲ್ಲಿ ಅಡ್ಡದಿಡ್ಡಿಯಾಗಿ ಓಡಾಡುವ ಬಿಡಾಡಿ ದನಗಳ ಹಾವಳಿ ತಡೆಯಲು ಶಿಸ್ತು ಕ್ರಮ. ಎಸ್ ವೀಕ್ಷಕರ, ದಿನಾಂಕ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಆದಿಮನೆ ಹುಸೇನ್ ಬಾಷಾರವರ ಅಧ್ಯಕ್ಷತೆಯಲ್ಲಿ ಬಿಡಾಡಿ ದನಗಳನ್ನು ಹಿಡಿಯಲು ಹಾಗೂ ಫುಟ್ಪಾತ್ ಮೇಲಿರುವ ಅಂಗಡಿಗಳ ತೆರವಿಗೆ ತುರ್ತು ಸಭೆಯನ್ನು ಕರೆಯಲಾಯಿತು. ಈ ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಹುಸೇನ್ ಬಾಷಾರ್ ಅವರು ಮಾತನಾಡಿ, ಯಾರದ್ದೇ ಆಗಲಿ ಬಿಡಾಡಿ ದನಗಳನ್ನು ಗೋಶಾಲೆಗೆ ಸಾಗಿಸುವುದಾಗಿ ಎಚ್ಚರಿಕೆ ನೀಡಿದರು. ಬೈಕ್ ಸವಾರರಿಗೆ ಹಾಗೂ ವಾಹನ ಚಾಲಕರಿಗೆ ತೊಂದರೆಯಾಗುತ್ತಿದ್ದು, ಸಾರ್ವಜನಿಕರ ದೂರುಗಳ ಮೇರೆಗೆ ಈ ಕ್ಷಣದಿಂದಲೇ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಲಾಯಿತು. ರಸ್ತೆಯ ಪಕ್ಕದ ಫುಟ್ಪಾತ್ಗಳ ಮೇಲೆ ಇರುವ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಕೂಡ ಸೂಚಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಲಕ್ಷ್ಮೀ ಮಂಜುನಾಥ್ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಲ್ ವಸಂತ್ ಮತ್ತು ಪೊಲೀಸ್ ಇಲಾಖೆ ಎಎಸ್ಐ ರಾಮಕೃಷ್ಣ ಹಾಗೂ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಅಧಿಕಾರಿಗಳು ಸೇರಿದಂತೆ ಪೌರಕಾರ್ಮಿಕರು ಉಪಸ್ಥಿತರಿದ್ದರು. ಮರಿಯಮ್ಮನಹಳ್ಳಿ ಡಿವಿಷನ್ ವರದಿಗಾರರು ವನ್ನೂರು ಸ್ವಾಮಿ ಪಿ ಎಚ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಮಗೆ ಮುಜುಗರ ಆಗುತ್ತೆ. ಅದಕ್ಕೋಸ್ಕರ ನಾವೀಗ ನಾವೇನು ಮಾಡಿದ್ವಿ ಅಂದರೆ, ಮರಿಯಮ್ಮನಹಳ್ಳಿ ಮುನ್ಸಿಪಾಲ್ಟಿಯಿಂದ ಉಪಾಧ್ಯಕ್ಷ, ಉಪಾಧ್ಯಕ್ಷ, ಸ್ಥಾಯಿ ಸಮಿತಿ ಒಂದು ಮೀಟಿಂಗ್ ಕರೆದು ಎಲ್ಲ ಮಾತಾಡಿ ಒಂದು ಪ್ಲ್ಯಾನ್ ಮಾಡೋಣ, ಒಂದು ಡೇಟ್ ನಿಗದಿಪಡಿಸೋಣ. ನಿಗದಿಪಡಿಸಿ ಆ ಡೇಟ್ ಫೈನಲ್ ಮಾಡ್ಕೊಂಡು, ಡೇಟ್ ಫೈನಲ್ ಮಾಡಿದ ಮೇಲೆ ನಾವು ಆಟೋ ಅನೌನ್ಸ್ ಮಾಡೋದು ಬೇಡ ಅಂತ ನಾವು ಅಂದ್ಕೊಂಡ್ವಿ. ಪೊಲೀಸವರು ಏನಂತಾರೆ, ಆಟೋ ಅನೌನ್ಸ್ ಮಾಡಿಸ್ಕೊಳ್ಳೋಣ, ಎಲ್ಲಾದ್ರೂ ತಪ್ಪಾಗುತ್ತೆ. ಆಟೋ ಅನೌನ್ಸ್ ಮಾಡಿಸಿದ್ರೆ ಇವತ್ತು ತಗೊಂಡು ಕಟ್ಟಾಕೊಂಡ್ಬಿಡ್ತಾರೆ. ಇವತ್ತು ಆಟೋ ಅನೌನ್ಸ್ ಮಾಡಿದ್ರೆ ನಾಳೆ ಕಟ್ಟಾಕ್ತಾರೆ, ಇನ್ನು ಮೂರು ದಿನ ಬಿಟ್ಟು ಬಿಟ್ಬಿಡ್ತಾರೆ, ಮತ್ತೆ ಅದೇ ಗತಿ ಆಗುತ್ತೆ. ಯಾವುದೇ ಕಾರಣಕ್ಕೆ ಯಾವುದೇ ಆಟೋ ಅನೌನ್ಸ್ ಇನ್ನೊಂದಿಲ್ಲ. ಪತ್ರಿಕಾ ಮಾಧ್ಯಮದವ್ರು ಅದಾರ, ಅವ್ರ ಸಹಕಾರ ನಮ್ಮ ಜೊತೆಗೆ ಇರುತ್ತೆ. ನಮ್ಮ ಕೆಲಸ ಏನಪ್ಪ ಅಂದರೆ ಆ ಊರನ್ನ ಜನನ್ನ ಕಾಪಾಡೋಂಥ ಕೆಲಸ ನಮ್ದು. ಈಗ ನಾವೇನು ಇಲ್ಲಿ ಕುಂತೀವಿ, ಇದನ್ನು ಎಲ್ಲರೂ ಇದ್ದೀವಿ. ನಾನು ನಂದು ನಂದು ಇರ್ಬೋದು ದನ, ನಂದೇ ಒಂದು ಆಕಳ ಇರ್ಬೋದು. ನಾನು ನಂದಂತೇಳಿ ಹೇಳಿದ್ರು ಕೂಡ ಬಿಡ್ಬಾರ್ದು. ನಿಮ್ದೇನು ಕೆಲಸ ಐತೆ ಅದು. ನಾವು ಪೊಲೀಸ್ ಪ್ರೊಟೆಕ್ಷನ್ ತಗೋಣ, ಪತ್ರಿಕಾ ಮಾಧ್ಯಮದವ್ರು ಇರ್ತಾರೆ, ಸ್ವತಃ ನಾನು ಕೂಡ ಬರ್ತೀನಿ, ನಾನು ಕೂಡ ಹಿಡಿತೀನಿ, ನಾನು ನಿಮ್ಮ ಜೊತೆ ಕೆಲಸ ಮಾಡ್ತೀನಿ, ನೀವು ನನಗೆ ಸಹಕಾರ ಮಾಡಿರಿ, ನಾನು ನಿಮ್ಗೆ ಸಹಕಾರ ಮಾಡ್ತೀನಿ. ಎಲ್ಲರೂ ಸೇರಿ ಆ ದನಗಳನ್ನ ಹಿಡಿದು ಒಂದು ಗೋಶಾಲೆ ಕಳ್ಸಿ ಕಳ್ಸ್ಕೊಡೋಂಥ ಕೆಲಸ ಮಾಡೋಣ. ಎಲ್ಲರೂ ಸೇರ್ಕೊಂಡು ಇಪ್ಪತ್ತು ಇಪ್ಪತ್ತೊಂದಕ್ಕೆ ನಾವು ಸ್ಟೇಷನಿಗೆ ಆಲ್ರೆಡಿ ನಾನು ಇಂಟಿಮೇಷನ್ ಕೊಟ್ಟಿದ್ದೀನಿ.
ಇಪ್ಪತ್ತೊಂದು ಶನಿವಾರ ಭಾನುವಾರ ನಾವು ಸ್ಟೇಷನಿಗೆ ಕೂಡ ಇಂಟಿಮೇಷನ್ ಕೊಟ್ಟಿದ್ವಿ, ಯಾರ್ಯಾರಿಗೆ ಏನೇನು ಮಾಡ್ಬೇಕೆಲ್ಲ ಹೇಳಿದ್ವಿ. ನಿಮ್ಮ ಸಹಕಾರ ಇರಬೇಕು. ಇವತ್ತು ಇದೇ ಇದೇ ಅನೌನ್ಸ್ ಅಂತ ಮುಂದೆ ಅಂದ್ಕೊಳ್ಳಿ. ನಾವು ಯಾವುದೇ ಆಟೋ ಅನೌನ್ಸ್ ಮಾಡಿಸಲ್ಲ. ಡೈರೆಕ್ಟಾಗಿ ಶನಿವಾರದಿಂದ ಶನಿವಾರ ಐತವಾರ ಎರಡು ದಿವಸ ಹಿಡಿದು ಗೋಶಾಲೆ ಕಳ್ಸೋಂಥ ಕೆಲಸ ಮಾಡೋಣ. ಎಲ್ಲರೂ ಕೂಡಿ ಜೊತೆಗೂಡಿ ಮಾಡ್ಕೊಂಡು ಊರು ಸ್ವಚ್ಛ ಮಾಡೋಣ. ಈಗ ನಾಳೆ ಇವತ್ತು ಅದು ಯಾರೋ ಹುಡುಕ, ನಾಳೆ ನೀನೇ ಗಾಡಿ ಒಯ್ಯಕನ, ನಾನೇ ಗಾಡಿಗೆ ಒಯ್ಯಕನಕ್ಕಾದರೆ ರೊಕ್ಕ ಕೊಟ್ಟರೆ ಬರೋಂಥ ಪ್ರಾಣ ಅದು. ಮಾನವ ಜನ್ಮ ಕೊಟ್ಟನ ಮ್ಯಾಗಳ ಅಪರೂಪ, ಅದನ್ನು ಉಳ್ಸೋಂಥ ಕೆಲಸ ಮಾಡೋಣ. ಯಾಕಂದ್ರೆ ರೊಕ್ಕ ಕೊಟ್ಟರೆ ನೋವು ತಿನ್ನೋಕ್ಕಾಗಲ್ಲ, ರೊಕ್ಕ ಕೊಡ್ಬೋದು. ಇವತ್ತು ಯಾರ್ಯಾರು ರೊಕ್ಕ ಕೊಡ್ತಾರೆ, ಆ ನೋವು ಯಾರು ತಿಂತಾರೆ? ಒಂದು ಮನುಷ್ಯನಿಗೆ ಬೆಲೆ ಇದೆ. ಅದಕ್ಕೋಸ್ಕರ ದಯವಿಟ್ಟು ಆ ಕೆಲಸ ಮಾಡಿ ಎಲ್ಲರೂ ಸೇರಿ ಒಗ್ಗೂಡಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಎರಡು ಬಿಟ್ಟ ಮೇಲೆ ಮತ್ತೆ ಯಾವುದೇ ಒಂದು ಎರಡು ಇದ್ರೂ ಕೂಡ ಅವು ಕೂಡ ಇಡಿಸಿ ಕಳ್ಸೋಣ. ಅವಾಗ ಯಾವ ಒಂದೊಂದ್ಸಲ ಎಲ್ಲರೂ ಇರ್ತೀರಿ, ಎಲ್ಲರೂ ನಿಲ್ಲಿಸೋಣ, ಒಂದು ಗಾಡಿ ನಿಲ್ಲಿಸೋಣ, ಪೊಲೀಸಿಗೆ ಬರ್ರಿ ಸರ್ ಬರ್ರಿ ಬರಲಿ, ಯಾರೂ ಇರಲಿ ಹಿಡಿದು ಗೋಶಾಲೆ ಕಲ್ ಕಳ್ಸೋಂಥ ಕೆಲಸ ಮಾಡೋಣ. ತಮ್ಮ ಸಲಹೆ ಏನಾನ ಇದ್ರೂ ಕೂಡ ಕೊಡ್ಬೋದು. ನಾಯಿಗೆ ಅದಕ್ಕೊಂದು ಇಂಜೆಕ್ಷನ್ ಬರ್ತದೆ, ಅದು ಹಿಡಿದು ಇಂಜೆಕ್ಷನ್ ಹಾಕಿದ ಮೇಲೆ ಅದನ್ನು ಮತ್ತೆ ಪ್ರೊಟೆಕ್ಟ್ ಆಗಲ್ಲ, ಅಲ್ಲಿಗೆ ಬಂದಾಗುತ್ತೆ ಅಂತೇಳಿ ಹೇಳಿದರು.
ಸ್ವಂತ
ಅದನ್ನು ನಾವು ತರಿಸ್ತಾ ಇದ್ವಿ. ಆ ಇಂಜೆಕ್ಷನ್ ನಮಗೆ ಕೈಗೆ ಸಿಕ್ಕರೆ ಅದಕ್ಕೊಂದು ಮೀಟಿಂಗ್ ಮಾಡಿ ಅದಕ್ಕೂ ಒಂದು ಡೇಟ್ ನಿಗದಿಪಡಿಸಿ ಅದಕ್ಕೊಂದು ದಿವಸ ಎರಡು ದಿವಸ ಬಿಟ್ಟು ಅದಕ್ಕೇನೋ ವ್ಯವಸ್ಥೆ ಮಾಡೋ ಅಂತ ಕೆಲಸ ಮಾಡ್ತೀವಿ.
ಈಗ ದನಗಳು ಮಾ
ಹೌದಲ್ವಾ?
ತಗೋ ಚೇರ್ ತಗೋ.
ಈಗ ನಿಮ್ಮ ಮೀಡಿಯಾ ಏನಿದೆಯಲ್ಲ ಅದು ನಾವು ತಲುಪುತ್ತೆ.
ಒಬ್ರು ಒಬ್ರು ನಾನು ಒಬ್ರು ಇಬ್ರು
ನಿನ್ನೆ ಆಕ್ಸಿಡೆಂಟ್ ಆದಾಗ ದನದ ಓನರ್ ಬಂದಿಲ್ಲ, ಅವಾಗ ಆಟೋ ಅನೌನ್ಸ್ ಮಾಡಿ ನಿಂದೇನಪ್ಪ ಅಂತ ಕೇಳೋಕ್ಕಾಗಲ್ಲ.
ಹೌದು, ಕೇಳೋಕ್ಕಾಗಲ್ಲ.
ಹಂಗಾಗ್ಬಿಟ್ಟು ಅದು ದನ ಕುಡು ದನನೇ ಅಂತ ಗೊತ್ತು, ಊರು ದನ.
ಹೌದು
ಈಗ ಸುಬ್ರಹ್ಮಣ್ಯನಲ್ಲ, ನಿಮ್ದಲ್ಲ, ನಂದಲ್ಲ, ಯಾರ್ದಲ್ಲ ಅಂದಾಗ ಅದಕ್ಕೆ ನಾವು ಅನಾಥಾಗಿ ಬಿಡಬಾರ್ದು.
ಹೌದು,
ಈಗ ಒಬ್ಬ ಮನುಷ್ಯ ಇಲ್ಲಿ ಅನಾಥಾಗಿ ತಿರುಗ್ತಾನಂದ್ರೆ ಅದಕ್ಕೆ ತಗೊಂಡೋಗಿ ನಾವು ಇದಕ್ಕೆ ಸೇರಿಸ್ತೀವಿ. ಏನೋ ಕೊಟ್ರೆ ಹುಲ್ಲು ಅದು ಇದು ಕಾಳು ಕಾಯಿ ಎಲ್ಲ ಇಟ್ಟು ಸಾಕ್ತಾರೆ.
ವೃದ್ಧಾಶ್ರಮ.
ಇಲ್ಲಿ ಯಾಕೆ ಪಾಪ ಅನಾಥ ಮಾಡೋದು? ಅವಕ್ಕೆ ಅನಾಥ ಮಾಡೋ ಅಂತ ಕೆಲಸ ಮಾಡೋದು ಬೇಡ.
ಹ್ಞೂ
ಅದಕ್ಕೂ ಒಂದು ಕುಟುಂಬ ಅಂತ ಇರ್ತದೆ, ಅಲ್ಲಿ ಹೋಗಿ ತಗೊಂಡೋಗಿ ಬಿಡೋಣ ಸರ್.
ಈಗ ಒಂದೆರಡು ವರ್ಷ
ವಾರ್ನಿಂಗ್ ಕೊಟ್ಟು ನೀವು ಫುಟ್ಪಾತ್ ಮೇಲೆ ಇಟ್ಕೊಳ್ಳೋಂಗಿದ್ರೆ ಈ ಸೈಡ್ ರೋಡಿಗೆ ಇಡಬೇಡ್ರಿ, ಅಲ್ಲಿ ಏನಿದೆ ಡ್ರೈನ್ ಆ ಕಡೆ ನೀವು ಇಟ್ಕೊಂಬೋದು, ಜವಾಬ್ದಾರಿ ನಿಮ್ಮದು. ಈ ಕಡೆ ತೊಗೊಂಬ ಬರಲೇಬಾರ್ದು ಅಂತೇಳಿ ಇವ್ರು ನಿಮಗೂ ಕೂಡ ಫೈನ್ ಹಾಕ್ತೀವಿ ಅಂತ ಕೂಡ ಹೇಳಿ ಕಂಡೀಷನ್ ಹಾಕಿ ಎಚ್ಚರಿಕೆ ಕೊಟ್ಟು ಬಂದಿದ್ದೀವಿ ಸರ್. ನೆಕ್ಸ್ಟ್ ಏನಿದೆ ನಾವು ಫಾಲೋ ಅಪ್ ಮಾಡ್ತೀವಿ ಸರ್.
ಸರ್ ಹೇಗಿದ್ದೀರಾ?
ಆಯಮ್ಮ ಒಂದು ನಿಮಿಷ
ಹಾಕಿದ್ದೀನಿ, ಅದು ಸ್ಲಿಪ್ಪು ಕೂಡ ಇದ್ದಾವೆ, ನಿಮ್ಮ ಗಮನಕ್ಕೆ ತೊಗೊಂಬರ್ತೀನಿ.
ಅಣ್ಣ, ಅಣ್ಣ ಹೇಳ್ತೀನಿ ನಾನು.
ಗೌಡ್ರು ಸರ್ ಇದ್ದಾಗ್ಲಿಂದನೂ ಒಂದು ಐದಾರು ಸಲನೂ ಹೋಗಿದ್ದೀನಿ. ಬುಕ್ಕನ್ನು ರಿಜಿಸ್ಟರ್ ಮೇಂಟೈನ್ ಮಾಡಿದ್ದೀವಿ ಸರ್.
ಯಾಕೆ ಏನಾನ ಕೊಟ್ಟಾರ ಅಂತ ಬಿಟ್ಟಿರ, ಏನಾನ ಕೆಲಸ ಕಾರ್ಯರೂಪಕ್ಕೆ ಬರ್ತದಂತ ಏನಾನ ಮಾಡ್ತಾರೆ.
ತರಕಾರಿ ಅಂಗಡಿ ಇದಾವೆ ಸರ್.
ತರಕಾರಿ ಅಂಗಡಿ ಇರ್ಬೋದು, ಕ್ರಾಸ್ಗಳು ಅಂಗಡಿಗಳಿಗಿರ್ಬೋದು.
ಏನು?
ಆ ತರಕಾರಿ ಎಲ್ಲ ಫುಟ್ಪಾತ್ ಮೇಲೆ ಕವರ್ ಮಾಡ್ಕೊಂಡು ಹೋಗ್ತಾರೆ.
ಹೌದು
ಈ ಬರೋರೆಲ್ಲ ಏನಾಗಿದೆ, ಅರ್ಧ ರೋಡು ಅವರೇ ಹಿಡ್ಕೊಂಡು ಹೋಗ್ತಿದ್ದಾರೆ. ಇದು ಎಸ್ ಎಚ್ ಟ್ವೆಂಟಿ ಫೈವ್ ಇದು ಹೆದ್ದಾರಿ.
ಹೌದು ಹೌದು ಹೌದು.
ಇದರಲ್ಲಿ ಸಾಕಷ್ಟು ವಾಹನಗಳು ರೋಡಿಗೆ ನಿಂತುಬಿಟ್ಟು ವ್ಯಾಪಾರಸ್ಥವರು ನಾವು ಫೈನ್ ಹಾಕ್ತಾ ಇದ್ದೀವಿ ಅಂದರೂ ಕೂಡ ಅವ್ರೇನದಕ್ಕೆ ಸ್ಪಂದಿಸ್ತಾರೆ. ಅವ್ರೇನಂದ್ರೆ ಜಗತಿ ಕಟ್ತೀವಿ ಜಗತಿ ಕಟ್ತೀವಿ ಅಂತ ಅದೊಂದು ಪಾಯಿಂಟ್ ಹೇಳಿದ್ದಾರೆ.
ಈಗ ನೋಡ್ರಿ, ಅದಕ್ಕೆ ಒಂದು ನಿಮಿಷ ಕೇಳಿ ಹೌದಾಗಲಿ.
ಏನಿಲ್ಲ, ನಮ್ಮದೊಂದು ಸಲಹೆ ಸರ, ಅದನ್ನು ಸ್ವಲ್ಪ ಈ ಈ ಹಿಂದ್ಗಡೆ ಏನು ಜಾಗ ಇದೆಯಲ್ಲ ಸ್ವಲ್ಪ ಅದೆಲ್ಲ ಸ್ವಲ್ಪ ಡೆವಲಪ್ ಮಾಡಿ ಈ ತರಕಾರಿ ವ್ಯಾಪಾರಸ್ಥರನ್ನೆಲ್ಲ ಒಳಗೆ ಹಾಕಿಬಿಟ್ರೆ ಈ ಸ್- ಈ ರಸ್ತೆ ಸುರಕ್ಷತೆ ನಮಗೂ ಸೇಫ್ಟಿ, ಯಾವುದೇ ಅಪರಾಧಗಳಾಗಲ್ಲ.
ಹ್ಞೂ.